ಎಲ್ಲರಿಗೂ ನಮಸ್ಕಾರ. ವೈಕುಂಠ ಏಕಾದಶಿ, ಈ ವೈಕುಂಠ ಏಕಾದಶಿಯ ದಿನದಂದು ಯಾವ ರೀತಿ ಆಚರಣೆ ಮಾಡಬೇಕು, ವೈಕುಂಠ ಏಕಾದಶಿಯ ದಿನ ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು, ಶ್ರೀ ವಿಷ್ಣು ಮತ್ತು ಲಕ್ಷ್ಮಿಯ ಒಂದು ಕೃಪೆಗೆ ಪಾತ್ರರಾಗಿ ನಮ್ಮ ಇಷ್ಟಾರ್ಥಗಳೆಲ್ಲವನ್ನು ಕೂಡ ನೆರವೇರಿಸಿಕೊಳ್ಳೋದು ಹೇಗೆ, ಈ ವ್ರತವನ್ನು ಯಾಕೆ ಮಾಡಬೇಕು, ಇದು ಅಷ್ಟೊಂದು ವಿಶೇಷತೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವೈಕುಂಠ ಏಕಾದಶಿಯನ್ನು ಒಂದನ್ನು ಆಚರಣೆ ಮಾಡಿದರೆ ಸಾಕು, ವರ್ಷ ಪೂರ್ತಿ ಏಕಾದಶಿಯನ್ನು ಆಚರಣೆ ಮಾಡಿದಷ್ಟು ಪುಣ್ಯದ ಫಲ ದೊರಕತ್ತೆ ಅಂತ. ಶ್ರೀ ಭಗವಾನ್ ವಿಷ್ಣು ಇವತ್ತಿನ ದಿನ ವೈಕುಂಠ ಏಕಾದಶಿಯ ದಿನ ಉತ್ತರ ದ್ವಾರಕೆಯ ಮುಖಾಂತರ ಎಲ್ಲ ದೇವಾನುದೇವತೆಗಳಿಗೆ ಮತ್ತು ತನ್ನ ಭಕ್ತರಿಗೆ ದರ್ಶನವನ್ನು ನೀಡಿದ್ದ ಅನ್ನುವಂಥ ವಾಡಿಕೆ ಇದೆ. ಹಾಗಾಗಿಯೇ ಇವತ್ತಿನ ದಿನ ಸ್ವರ್ಗದ ಬಾಗಿಲು ತೆರೆದಿರುತ್ತೆ ಅನ್ನುವಂಥದ್ದು. ಹಾಗಾಗಿ ಈ ವೈಕುಂಠ ಏಕಾದಶಿಗೆ ಅಷ್ಟೊಂದು ವಿಶೇಷತೆ ಇರುವಂಥದ್ದು. ಸುಮಾರು ಹಿನ್ನೆಲೆಗಳು ಇದರಲ್ಲೇ ಇರುವಂಥದ್ದು. ಏಕಾದಶಿ ಅನ್ನುವಂಥದ್ದೇ ತುಂಬ ವಿಶೇಷವಾಗಿರುವಂಥದ್ದು. ಅದರಲ್ಲಿ ವೈಕುಂಠ ಏಕಾದಶಿ ಅನ್ನುವಂಥದ್ದು ಮತ್ತಷ್ಟು ವಿಶೇಷತೆಯನ್ನು ಪಡ್ಕೊಂಡಿದೆ. ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಿ ವಿಷ್ಣುವಿನ ಕೃಪೆಗೆ ನೀವೇನಾದರೂ ಪಾತ್ರರಾದ್ರಿ ಅಂತ ಹೇಳಿದರೆ ನಿಮಗೆ ವರ್ಷ ಪೂರ್ತಿ ಧನಾಗಮನ ಆಗುತ್ತದೆ. ಹಾಗೆ ನಿಮಗೇನಾದರೂ ಕೌಟುಂಬಿಕ ಕಲಹಗಳಿದ್ದರೆ ಅವು ನಿವಾರಣೆಯಾಗುತ್ತೆ. ಇನ್ನು ಕಂಕಣ ಭಾಗ್ಯ ಏನಾದರೂ ಬಂದಿಲ್ಲ ಅಂತಂದರೂ ಕೂಡ ಅದು ಕೂಡ ನೆರವೇರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮಕ್ಕಳ ಸರ್ವತೋಭಿಮುಖ ಬೆಳವಣಿಗೆಗೂ ಕೂಡ ತುಂಬ ಅಂದರೆ ತುಂಬಾ ಈ ಏಕಾದಶಿಯ ವ್ರತವನ್ನು ಆಚರಣೆ ಮಾಡೋದ್ರಿಂದ ಸಹಾಯ ಆಗುತ್ತೆ. ಇವತ್ತಿನ ದಿನ ಏನೆಲ್ಲ ಮಾಡಬೇಕು ಅನ್ನುವಂಥದ್ದು ವಿಶೇಷವಾಗಿದೆ. ಇದು ಬಂದಿರುವಂಥದ್ದು ಜನವರಿ 10, 2025 ವೈಕುಂಠ ಏಕಾದಶಿ ಆಚರಣೆ ಬಂದಿದ್ದು. ಈ ದಿನ ವಿಷ್ಣುವಿಗೆ ಬಹಳ ಶ್ರದ್ಧಾಭಕ್ತಿಯಿಂದ ನೀವೇನಾದರೂ ನೆರವೇರಿಸಿದ್ರಿ ಅಂತಂದರೆ ಮನಸ್ಸಿನಲ್ಲಿದ್ದ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ. ಹಾಗಾದರೆ ಈ ದಿನ ವಿಷ್ಣುವಿಗೆ ಪಾತ್ರರಾಗಲು ಮಾಡಬೇಕಾಗಿರುವಂಥ ಕೆಲವೊಂದಿಷ್ಟು ವಿಚಾರಗಳನ್ನು ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಾವು ನೋಡೋದಾದರೆ ವಿಷ್ಣುವಿನ ದೇವಾಲಯಕ್ಕೆ ಭೇಟಿ ನೀಡಬೇಕು. ವಿಷ್ಣುವಿನ ಯಾವುದಾದ್ರೂ ಒಂದು ಅವತಾರದಲ್ಲಿರುವಂಥ ದೇವಸ್ಥಾನಗಳು ಇದ್ದರೆ, ಶ್ರೀಕೃಷ್ಣನ ದೇವಸ್ಥಾನ, ರಾಮನ ದೇವಸ್ಥಾನ, ಪಾಂಡುರಂಗನ ದೇವಸ್ಥಾನ ಅಥವಾ ತಿಮ್ಮಪ್ಪನ ದೇವಸ್ಥಾನ, ಯಾವುದೇ ದೇವಸ್ಥಾನ ಇರ್ಬೋದು, ಲಕ್ಷ್ಮೀನಾರಾಯಣ ದೇವಸ್ಥಾನ, ಈ ದೇವಸ್ಥಾನಗಳಿಗೆ ಭೇಟಿಯನ್ನು ನೀಡಿದ್ರಿ ಅಂತ ಹೇಳಿದರೆ ವೈಕುಂಠದಲ್ಲಿ ಶ್ರೀ ವಿಷ್ಣುವಿನ ದರ್ಶನವನ್ನೇ ಮಾಡಿದಷ್ಟು ಪುಣ್ಯದ ಫಲ ಸಿಗತ್ತೆ. ಸೊ ಹಾಗಾಗಿ ವಿಷ್ಣುವಿನ ಯಾವುದಾದ್ರೂ ದೇವಸ್ಥಾನಕ್ಕೆ ನೀವು ಭೇಟಿಯನ್ನು ನೀಡಿ ಅಲ್ಲಿ ದಾನ ಧರ್ಮವನ್ನು ಕೂಡ ಮಾಡ್ಬೋದು. ಹಾಗೆ ನಿಮ್ಮ ಒಂದು ಕಾಣಿಕೆಯ ಡಬ್ಬೆಯಲ್ಲಿ ಲವಂಗವನ್ನು ಹಾಕಿದರೆ ನಿಮ್ಮ ಇಷ್ಟಾರ್ಥಗಳನ್ನು ಏನಿದಾವೋ ಅವನ್ನು ಬೇಡಿಕೊಂಡು ಅಲ್ಲಿ ಒಂದು ಲವಂಗವನ್ನು ಕೂಡ ಹಾಕಿದರೆ, ದಕ್ಷಿಣೆಯ ಜೊತೆಗೆ ಲವಂಗವನ್ನು ಹಾಕಿದರೆ ನಿಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಇನ್ನು ಎರಡನೇದಾಗಿ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ವೈಕುಂಠ ಏಕಾದಶಿಯ ದಿನದಂದು ದೇವಸ್ಥಾನಕ್ಕೆ ಅಥವಾ ಹೋಗ್ಬಿಟ್ಟಾಗಿದ್ರೂ ಆಗ್ಬೋದು, ಅಥವಾ ಮನೆಯಲ್ಲೇ ವಿಷ್ಣುವಿನ ಸಹಸ್ರನಾಮ ಪಠಿಸಿ, ಜೊತೆಗೆ ಹರೇ ಕೃಷ್ಣ ಮಂತ್ರವನ್ನು ಕೂಡ ಪಠಿಸ್ಬೋದು. ಇವುಗಳನ್ನು ಪಠಿಸೋದ್ರಿಂದ ನಮ್ಮ ಹೃದಯ ಶುದ್ಧೀಕರಣವಾಗಿ ನಮ್ಮ ಜೀವನದಲ್ಲಿ ಎಲ್ಲ ದುಃಖಗಳು ಕೂಡ ನಿವಾರಣೆಯಾಗುತ್ತೆ. ಹಾಗಾಗಿ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು.
ಇನ್ನು ಭಗವದ್ಗೀತೆಯನ್ನು ಕೂಡ ಓದ್ಬೋದು. ಈ ಗೀತ ಜಯಂತಿಯು ಸಾಮಾನ್ಯವಾಗಿ ವೈಕುಂಠ ಏಕಾದಶಿಯ ಮಾಸದಲ್ಲಿ ಬರುತ್ತದೆ. ಶ್ರೀಕೃಷ್ಣನು ಅರ್ಜುನನಿಗೆ ಆಧ್ಯಾತ್ಮಿಕ ಜ್ಞಾನದ ಸಾರವನ್ನು ಬೋಧಿಸಿದ ದಿನವೇ ಗೀತ ಜಯಂತಿ. ಆದ್ದರಿಂದ ಭಗವದ್ಗೀತೆಯನ್ನು ಓದುವುದು ಕೂಡ ಈ ದಿನದಂದು ತುಂಬಾ ಒಳ್ಳೆಯದು ಅನ್ನುವಂಥದ್ದು. ಸೊ ಹಾಗಾಗಿ ಶ್ರೀಕೃಷ್ಣನು ಅರ್ಜುನನಿಗೆ ಆಧ್ಯಾತ್ಮಿಕ ಜ್ಞಾನದ ಸಾರವನ್ನು ಬೋಧಿಸಿದ ದಿನ ಏಕಾದಶಿ ಆಗಿರೋದ್ರಿಂದ ಈ ದಿನದಲ್ಲಿ ನಾವು ಭಗವದ್ಗೀತೆಯನ್ನು ಕೂಡ ಪಠಿಸಿ ಅರ್ಥ ಮಾಡ್ಕೊಳ್ಬೋದು. ಇನ್ನು ಉಪವಾಸ ಮಾಡುವಂಥದ್ದು. ಈ ದಿನ ಏಕಾದಶಿ ಆಗಿರೋದ್ರಿಂದ ಉಪವಾಸವನ್ನು ಆಚರಣೆ ಮಾಡಲೇಬೇಕು. ಉಪವಾಸ ನಮ್ಮ ದೇಹ ಮತ್ತು ಮನಸ್ಸಿಗೆ ಮಾತ್ರ ಪ್ರಯೋಜನಕಾರಿ ಅಲ್ಲ, ಇದು ಬಹಳಷ್ಟು ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಹೊಂದಿದೆ. ಉಪವಾಸವನ್ನು ಆಚರಿಸಲು ವಿವಿಧ ಹಂತಗಳಿದ್ದು ನಿಮ್ಮ ಅನುಕೂಲಕ್ಕೆ ಅನುಗುಣವಾಗಿ ಆಯ್ಕೆ ಮಾಡ್ಕೋಬೋದು. ಯಾವುದೇ ಆಹಾರ ಸೇವಿಸದೆ ಉಪವಾಸ ಮಾಡ್ಬೋದು, ಅಥವಾ ಏನಾದರೂ ನೀವು ತುಳಸಿ ನೀರನ್ನು ಅಥವಾ ನೀರನ್ನು ಕುಡಿದು ಬಿಟ್ಟಾದರೂ ನೀವು ಉಪವಾಸವನ್ನು ಆಚರಿಸ್ಬೋದು. ಹಾಗೆ ಅದ್ರ ಜೊತೆಗೆ ಯಾವುದಾದ್ರೂ ನೀವೇನಾದರೂ ಯಾವುದಾದ್ರೂ ಟ್ಯಾಬ್ಲೆಟ್ಸ್ ಅಥವಾ ಇತರೆ ಔಷಧಿಗಳನ್ನು ತಗೊಳ್ತಾ ಇದ್ರಿ ಅಂತಂದರೆ ಹಣ್ಣು ಹಂಪಲುಗಳನ್ನು ಕೂಡ ತಿನ್ನುತ್ತಾ ನೀವೇನು ಮಾಡ್ಬೋದು, ಈ ಉಪವಾಸವನ್ನು ಮಾಡ್ಬೋದು. ಉಪವಾಸವನ್ನು ಮಾರನೇ ದಿನ ನೀವು ಏನು ಮಾಡಬೇಕಾಗತ್ತೆ, ಬಿಡಬೇಕಾಗತ್ತೆ. ಹಾಗೆಯೇ ಏಕಾದಶಿ ಎಂದು ಮೌನ ವ್ರತವನ್ನು ಕೂಡ ಕೆಲವರು ಆಚರಣೆ ಮಾಡ್ತಾರೆ. ವಿಷ್ಣುವಿನ ಹೆಸರಿನಲ್ಲಿ ಏನಾದರೂ ದಾನ ಮಾಡುವಂಥದ್ದು. ಇವತ್ತಿನ ದಿನ ಯಾವುದೇ ಏನಾದರೂ ಒಂದು ದಾನವನ್ನು ಮಾಡಿದ್ರಿ ಅಂತಂದರೆ ಗೋವಿಂದನ ಆಶೀರ್ವಾದವನ್ನು ಪಡಿತೀರಾ ಅಂತ. ಹಾಗಾಗಿ ಇವತ್ತಿನ ದಿನ ದಾನವನ್ನು ಮಾಡ್ಬೋದು. ಹಾಗೆ ಇವತ್ತಿನ ದಿನ ನೀವು ಬಟ್ಟೆಯನ್ನು ಧರಿಸುವಂಥದ್ದು ಹಳದಿ ಬಣ್ಣದ ಬಟ್ಟೆಯನ್ನೇ ನೀವು ಧರಿಸ್ಬೇಕಾಗತ್ತೆ. ವೈಕುಂಠ ಏಕಾದಶಿಯಂದು ಮುಂಜಾನೆ ಸ್ನಾನದ ಬಳಿಕ ಹಳದಿ ಬಟ್ಟೆಗಳನ್ನು ಧರಿಸಬೇಕು. ಯಾಕೆಂದರೆ ವಿಷ್ಣುವಿಗೆ ನೆಚ್ಚಿನ ಬಣ್ಣ ಹಳದಿ. ಹಾಗಾಗಿ ಹಳದಿ ಬಟ್ಟೆ ತೊಟ್ಟು ಹಳದಿ ಹೂಗಳನ್ನು, ಹಣ್ಣುಗಳನ್ನು ಅರ್ಪಿಸಬೇಕು. ಜೊತೆಗೆ ಈ ದಿನ ಭಗವಾನ್ ವಿಷ್ಣುವಿಗೆ ಪಂಚಾಮೃತದಿಂದ ಅಭಿಷೇಕ ಮಾಡಿ ತುಳಸಿ ಎಲೆಗಳನ್ನು ಅರ್ಪಿಸಬೇಕು. ಶಾಸ್ತ್ರಗಳ ಪ್ರಕಾರ ಏಕಾದಶಿಯಂದು ವಿಷ್ಣು ಮಂತ್ರಗಳನ್ನು ಪಠಿಸುವುದು ಮಂಗಳಕರ. ಆದ್ದರಿಂದ ಶ್ರೀಹರಿಯ ಕೃಪೆಗೆ ಪಾತ್ರರಾಗಿ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವಂಥದ್ದು ಈ ಏಕಾದಶಿ ದಿನ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತಿನ ದಿನ ನೀವು ಈ ವಿಶೇಷವಾದಂಥ ಹಳದಿ ಬಟ್ಟೆಗಳನ್ನು ತೊಟ್ಟು ಹಳದಿ ಹೂಗಳನ್ನು ಏರಿಸಬೇಕಾಗತ್ತೆ. ಇನ್ನು ಅರಳಿ ಮರದ ಪೂಜೆಯನ್ನು ಮಾಡುವಂಥದ್ದು. ವೈಕುಂಠ ಏಕಾದಶಿ ಎಂದು ಅರಳಿ ಮರದ ಬೇರಿಗೆ ನೀರನ್ನು ಅರ್ಪಿಸಬೇಕು. ಈ ರೀತಿ ಮಾಡೋದ್ರಿಂದ ವಿಷ್ಣುವಿನ ಆಶೀರ್ವಾದ ಸಿಗುತ್ತೆ. ಹಾಗೆ ಶ್ರೀಹರಿಯು ಅರಳಿ ಮರದ ಮೂಲದಲ್ಲಿ ನೆಲೆಸಿದ್ದಾನೆ ಅನ್ನುವಂಥ ನಂಬಿಕೆ ಇದೆ. ಹಾಗಾಗಿ ಭಗವಾನ್ ವಿಷ್ಣುವಿನ ಜೊತೆಗೆ ಲಕ್ಷ್ಮೀ ದೇವಿಯು ಸಹ ಪೂಜೆ ಮಾಡಬೇಕಾಗತ್ತೆ. ಲಕ್ಷ್ಮಿಯ ಆಗಮನಕ್ಕಾಗಿ ನೀವು ಏನನ್ನ ದವಸ ಧಾನ್ಯಗಳನ್ನು ಅಥವಾ ಕವಡೆಗಳನ್ನು, ಹೀಗೆ ಕಮಲದ ಬೀಜಗಳನ್ನು ಇವೆಲ್ಲವನ್ನು ಕೂಡ ನೀವು ಖರೀದಿ ಮಾಡಿ ಮನೆಗೆ ತರ್ಬೋದು. ಇನ್ನು ಏನನ್ನು ಮಾಡಬಾರ್ದು ಅಂತಂದರೆ, ಉಪವಾಸ ಇರ್ತೀನಿ ಅಂತ ಹೇಳಿ ನೀವು ಉಪವಾಸ ವ್ರತವನ್ನು ಕೈಗೊಂಡ್ರೆ ಅಂದರೆ ಯಾವುದೇ ಆಹಾರವನ್ನು ಸೇವಿಸಬಾರ್ದು. ಅನಿವಾರ್ಯತೆ ಇತ್ತು ಅಂತಂದರೆ ಹಾಲು, ಹಣ್ಣು ಮತ್ತು ಸಿಹಿ ಖಾದ್ಯಗಳನ್ನು ಸೇವಿಸ್ಬೋದು. ಇನ್ನು ಧೂಮಪಾನ, ಮದ್ಯಪಾನ ಇವನ್ನು ಯಾವುದೇ ರೀತಿ ಮಾಡುವಂತಿಲ್ಲ. ಮನಸ್ಸಿನಲ್ಲಿ ಕೆಟ್ಟ ಯೋಚನೆಯನ್ನು ಮಾಡಬಾರ್ದು. ಇನ್ನು ಮನೆಯಲ್ಲಿ ಜೋರಾಗಿ ಸೌಂಡನ್ನು ಮಾಡಬಾರ್ದು, ಅಂದರೆ ಗದ್ದಲವನ್ನು ಮಾಡಬಾರ್ದು. ಇನ್ನು ಮಾಂಸಾಹಾರ ಮತ್ತು ಇವುಗಳಿಂದ ನೀವು ದೂರ ಇರಬೇಕು. ಇವಿಷ್ಟೆಲ್ಲವನ್ನು ಕೂಡ ವೈಕುಂಠ ಏಕಾದಶಿ ದಿನ ಆಚರಣೆ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ಕೋಬೋದು. ಧನ್ಯವಾದಗಳು.